Hi everyone, welcome to Pooja YouTube channel. ಇವತ್ತು ನನ್ನ ನಾದಿನಿ ಮಗಳು ಭಾರತಿ ಫಂಕ್ಷನ್ ಇತ್ತು. ದಾವಣಗೆರೆಯಿಂದ ನನ್ನ ಗಂಡನ ಮನೆ ಭದ್ರಾವತಿಗೆ ಬಂದಿದ್ದೆ. ಸ್ಯಾರಿ ಹಾಕ್ಕೊಂಡಿದ್ದೀನಿ ಫಂಕ್ಷನ್ಗೆ. ಸ್ಯಾರಿಗೆ ಗೋಲ್ಡ್ ಜುಮ್ಕ ಹಾಕ್ಕೊಂಡಿದ್ದೀನಿ. Saree matching bangles. Makeup start ಮಾಡೋಣ. ಫಸ್ಟು ಮಾಯಿಶ್ಚರೈಸರ್ ಹಾಕ್ಕೊಂಡಿದ್ದೀನಿ. ಕನ್ಸೀಲರ್. ಮದುವೆಯಲ್ಲಿ ಎಲ್ಲರೂ ಅರಿಶಿನ ಹಚ್ಬಿಟ್ಟು ಮುಖದ ಮೇಲೆ ತುಂಬ ಪಿಂಪಲ್ಸ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಕನ್ಸೀಲರ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಫೌಂಡೇಶನ್ ಫಿಟ್ಮೀದು. ಅದಾದಮೇಲೆ ಪೌಡರ್. Eyebrow pencil, eyeliner, bindi ಇಟ್ಕೊಂಡಿದ್ದೀನಿ, lipstick, matching neck piece ಹಾಕೊಂಡಿದ್ದೀನಿ, ದಾವಣಗೆರೆಯಲ್ಲೇ ತೊಗೊಂಡಿದ್ದು. ಹೈಲೈಟರ್, ನಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ಸ್ಟಾರ್ಟ್ ಮಾಡಿರೋದು, ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಣೆಗೆ ಕುಂಕುಮ ಹಚ್ಕೊಂಡಿಲ್ಲ ಅಂದರೆ ಲಕ್ಷ್ಮವಾಗಿ ಕಾಣಲ್ಲ, ಸೊ ಕುಂಕುಮ ಹಚ್ಕೊಂಡಿದ್ದೀನಿ. ಫೈನಲ್ ಲುಕ್ ಹೀಗಿತ್ತು. ಇವಾಗ ಹೋಗ್ತಾ ಇದ್ದೀವಿ. ಭದ್ರಾವತಿಯಲ್ಲಿ ಇದ್ದಿದ್ದು ಫಂಕ್ಷನ್ನು. ನಾನು ನನ್ನ ಹಸ್ಬೆಂಡು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಭದ್ರಾವತಿ ವೀರಭದ್ರೇಶ್ವರ ಚೌಟ್ರಿಲಿ ಇದ್ದಿದ್ದು ಫಂಕ್ಷನ್ನು. ಟಿಫನ್ ಉಪ್ಪಿಟ್ಟು ಮಾಡಿಸಿದ್ರು. ಉಪ್ಪಿಟ್ಟು ತಿನ್ಕೊಂಡು ಒಂದೆರಡು ಫೋಟೋಸ್ ಶೂಟ್ ಮಾಡ್ಕೊಂಡ್ವಿ. ನನ್ನ ನಾದ್ನೀರು ಫೋಟೋ ಶೂಟ್ ಮಾಡಿದರು, ಇವರೇ ನನ್ನ ನಾದ್ನೀರು. ಅದೇ ಗ್ಯಾಪಲ್ಲಿ ಫೋಟೋಗ್ರಾಫರ್ ಅಂತ ನಂದು ಒಂದೆರಡು ಫೋಟೋ ಶೂಟ್ ಮಾಡಿಸ್ಕೊಂಡೆ. ಇವ್ರದ್ದೇ ಫಂಕ್ಷನ್ ಇದ್ದಿದ್ದು. ಫಂಕ್ಷನಲ್ಲಿ ಬಂದವ್ರಿಗೆ ಕುಂಕುಮ ಕೊಡೋದಕ್ಕೆ ನಮ್ಮನ್ನೇ ಕೂರಿಸಿದ್ರು.
ನಾವು ಮೊಯ್ ಕೊಟ್ಬಿಟ್ಟು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ. ನಾನು ನನ್ನ ಸೊಸೆಗೆ ಅತ್ತೆ ಆಗಬೇಕು ಅಂದ್ಬಿಟ್ಟು ನನಗೂ ಸೀರೆ ಕೊಟ್ಬಿಟ್ಟು ಮಡ್ಲಕ್ಕಿ ಹಾಕಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಎಲ್ರಿಗೂ ಬಾಯ್ ಬಾಯ್ ಹೇಳ್ಬಿಟ್ಟು, ಸೊ ಇದಾಗಿತ್ತು ನಂದು ಸಂಡೇ. ಎಲ್ಲರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.